ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ರುಚಿ ರುಚಿಯಾದಂತಹ ಹಾಗೂ ಮನೆ ಮಂದಿ ಎಲ್ಲ ಸಹ ಇಷ್ಟ ಬಿದ್ದು ತಿನ್ನುವಂತಹ ಪಡವಲಕಾಯಿ ಸಾಂಬಾರು, ಅದು ಸಹ ರುಚಿ ರುಚಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಸಾಂಬಾರು ಒಂದಿದ್ರೆ ಸಾಕು, ಅನ್ನ, ಮುದ್ದೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು, ಆರೋಗ್ಯಕರವಾದಂತಹ ರೆಸಿಪಿ ಸಾಂಬಾರು ಅಂತ ಹೇಳ್ಬೋದು. ಮುಖ್ಯವಾಗಿ ನಮಗಿಲ್ಲಿ ಪಡವಲಕಾಯಿ, ಫ್ರೆಶ್ ಆಗಿರೋ ಪಡವಲಕಾಯಿ ಒಂದು ಅರ್ಧ ಕೆ ಜಿಯಷ್ಟು, ಒಂದು 2 ಆದರೆ ಸಾಕು. ಜೊತೆಗೆ ಕಡಲೆಬೇಳೆ ಒಂದು 100 ಗ್ರಾಮಷ್ಟು ಕಡಲೆಬೇಳೆನ ನಾನಿಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಈ ತೊಳೆದಿರೋಂತಹ ಕಡಲೆಬೇಳೆನ ಒಂದು ಕುಕ್ಕರ್ಗೆ ಸೇರಿಸಿ, ನೀರು ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸಿ ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಸ್ವಲ್ಪ ಸಾಂಬಾರು ಅನ್ನೋದು ಟೇಸ್ಟ್ ಬರುತ್ತೆ. ನೀವು ಕಡಲೆಬೇಳೆ ಬದಲಾಗಿ ತೊಗರಿಬೇಳೆನೂ ಸೇರಿಸ್ಕೋಬೋದು, ಆದರೆ ಕಡಲೆಬೇಳೆ ಸೇರಿಸೋದ್ರಿಂದ ರುಚಿ ಅನ್ನೋದು ಸೂಪರಾಗಿರುತ್ತೆ ಈ ಪಡವಲಕಾಯಿ ಸಾಂಬಾರಿಗೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ. ನಂತರ ಕುಕ್ಕರ್ ಮುಚ್ಚಳನ ಮುಚ್ಚಿ ನಾನಿಲ್ಲಿ ಒಂದು 2 ವಿಸಿಲ್ನ ಕೂಗಿಸ್ಕೊತಾ ಇದ್ದೀನಿ, 2 ಅಥವಾ 3 ವಿಸಿಲ್. ಇದು ಕೂಗುವಷ್ಟೊತ್ತಿಗೆ ನಾವಿಲ್ಲಿ ಪಡವಲಕಾಯಿನ ಈ ರೀತಿ ನೀಟಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಲ್ಲ ಸಹ ಎಷ್ಟು ಫ್ರೆಶ್ಶಾಗಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ. ಈ ಕಡೆ ಕುಕ್ಕರು ಸಹ 2 ವಿಸಿಲ್ ಆದಮೇಲೆ ಆಫ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಕಾಳೆಲ್ಲನೂ. ಈಗ ಇದಕ್ಕೆ ನಾವು ಅದೇ ಪಾತ್ರೆಗೆ ಕುಕ್ಕರ್ಗೆ ಈ ಕಟ್ ಮಾಡ್ಕೊಂಡಿರುವಂತಹ ಪಡವಲಕಾಯಿ ಹಾಗೂ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಗೂ ಉಪ್ಪನ್ನ ಸೇರಿಸಿ ಬೇಯಿಸ್ಕೊತಾ ಇರಬೇಕು. ಇದು ಬೇಯೋ ಅಷ್ಟೊತ್ತಿಗೆ ನಾವು ಇದಕ್ಕೆ ಮಸಾಲೆನ ಸಿದ್ಧಪಡಿಸ್ಕೋಬೇಕು. ಮಸಾಲೆಗೋಸ್ಕರ ನಮಗೆ ಒಂದು ಚಿಕ್ಕ ಜಾರನ್ನ ತಗೊಂಡು ಅದರೊಳಗೆ ಒಂದು 2 ಹಿಡಿಯಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೋಬೇಕು. ಜೊತೆಗೆ 1 ಸ್ಪೂನಷ್ಟು ಕಾಳು ಮೆಣಸು ಹಾಗೂ ಒಂದು ಗಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಸಿಪ್ಪೆ ತೆಗೆದು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಇಂಚಷ್ಟು ಚಕ್ಕೆ, ಜೊತೆಗೆ ಲವಂಗ ಒಂದು 4ರಿಂದ 5 ಲವಂಗ, ಹಸಿ ಮೆಣಸಿನಕಾಯಿ ಒಂದು ಖಾರಕ್ಕೆ ನೋಡಿಕೊಂಡು ಸೇರಿಸ್ಕೊಳ್ಳಿ. ಹಾಗೂ ಹಸಿ ಈರುಳ್ಳಿ ಒಂದು ಅಥವಾ 2 ಹಸಿ ಈರುಳ್ಳಿ ಆದರೆ ಸಾಕಾಗುತ್ತೆ. ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಗೂ ನಮಗೆ ರುಬ್ಬಲಿಕ್ಕೆ ಬೇಕಾಗಿರೋಷ್ಟು ನೀರನ್ನ ಸೇರಿಸ್ಕೋಬೇಕು. ಇದ್ರ ಜೊತೆಗೆ ಅಕ್ಕಿನ ನಾನಿಲ್ಲಿ ನೆನೆಸಿ ಸೇರಿಸ್ಕೊತಾ ಇದ್ದೀನಿ. ಒಂದು ಚಿಕ್ಕ ಕಪ್ಪಲ್ಲಿ, ಅಂದರೆ ನಮಗೆ ಒಂದು ಟೇಬಲ್ ಸ್ಪೂನ್ ಅಥವಾ ಒಂದು 2 ಟೇಬಲ್ ಸ್ಪೂನಷ್ಟು ಅಕ್ಕಿನ ನೆನೆಸಿ ರುಬ್ಕೊಳ್ಳೋದ್ರಿಂದ ಸಾಂಬಾರು ಅನ್ನೋದು ರುಚಿ ಸೂಪರಾಗಿರುತ್ತೆ ಹಾಗೂ ತಿನ್ನೋಕ್ಕೂ ಸಹ ಟೇಸ್ಟಿಯಾಗಿರುತ್ತೆ. ಇದೆಲ್ಲ ಸಹ ಚೆನ್ನಾಗಿ ನುಣ್ಣಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೋಬೇಕು.
ನೋಡ್ತಾ ಇರ್ಬೋದು, ಈಗ ಇದೆಲ್ಲ ಸಹ ನುಣ್ಣಗೆ ಮಿಕ್ಸ್ ಆಗಿದೆ, ಗ್ರೈಂಡ್ ಆಗಿದೆ. ಇದನ್ನೆಲ್ಲ ಸಹ ಬೇಯ್ತಾ ಇರುವಂತಹ ಕಡಲೆಬೇಳೆ ಹಾಗೂ ನಾವು ಪಡವಲಕಾಯಿನ ಬೇಯಿಸ್ಕೊತಾ ಇದ್ವಲ್ಲ, ಅದೇ ಪಾತ್ರೆಗೆ ಮಸಾಲೆನ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು 2-3 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಸೂಪರಾಗಿರೋ ಪಡವಲಕಾಯಿ ಸಾಂಬಾರು ರೆಡಿ ಆಗುತ್ತೆ. ಇದು ಕೊನೆಯಲ್ಲಿ ನಾವು ಒಗ್ಗರಣೆ ಒಂದು ಕೊಟ್ಕೊಂಡ್ರೆ ಸಾಕು, ತುಂಬ ಅದ್ಭುತವಾಗಿರುತ್ತೆ ಈ ಸಾಂಬಾರಂತೂ. ಯಾವುದೇ ರೀತಿ ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಉರಿ ಏನೂ ಬರೋದಿಲ್ಲ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಹಸಿಮೆಣ್ಸಿನ್ಕಾಯಿ ಖಾರ ನೋಡಿಕೊಂಡು ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಅಳತೆ ಆಗಲೇ ಮೆಣಸಿನ್ಕಾಯ್ದು ಹೇಳಿಲ್ಲ, ಒಂದು 8ರಿಂದ 9 ಹಸಿಮೆಣ್ಸಿನ್ಕಾಯಿನ ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಸಾಂಬಾರೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಮಂದ ಉರಿಲಿ ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಬೇಳೆ ಹಾಗೂ ಪಡವಲಕಾಯಿ ಎಲ್ಲದಕ್ಕೂ ಸಹ ಖಾರ ಮಸಾಲೆ ಅನ್ನೋದು ಅಂಟುತ್ತೆ ಮತ್ತು ಚೆನ್ನಾಗಿ ಕುದಿ ಬರೋದ್ರಿಂದ ಸಾಂಬಾರು ಅನ್ನೋದು ಟೇಸ್ಟ್ ಬರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಸಹ ಚೆನ್ನಾಗಿ ರೆಡಿಯಾಗಿದೆ. ಸಾಂಬಾರು ಅನ್ನೋದು ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಹಾಗೂ ಮುದ್ದೆ ಜೊತೆಗೂ ಸಹ ತುಂಬ ಚೆನ್ನಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಕೇಳಿ ಇನ್ನೂ ಒಂದು ಮುದ್ದೆ ತಿಂತಾರೆ. ಈಗ ಸಾಂಬಾರೆಲ್ಲ ಸಹ ಚೆನ್ನಾಗಿ ಕುದಿ ಬಂದಿದೆ. ಈಗ ಕೊನೆಯಲ್ಲಿ ನಾವು ಇದಕ್ಕೆ ಒಗ್ಗರಣೆ, ತುಂಬ ಸಿಂಪಲ್ ಒಗ್ಗರಣೆ, ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಗೂ ಒಂದು ಅರ್ಧ ಅಥವಾ 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ. ಇದೆಲ್ಲ ಸಹ ಸ್ವಲ್ಪ ಚಿಟಪಟ ಅನ್ನಬೇಕು. ಚೆನ್ನಾಗಿ ಚಿಟಪಟ ಅಂದಮೇಲೆ ನಾವು ಇದಕ್ಕೆ ಕರಿಬೇವನ್ನ ಸೇರಿಸ್ಕೋಬೇಕು. ಕರಿಬೇವು ಹಾಗೂ ನಾನಿಲ್ಲಿ ಬೇಕಾದರೆ ನೀವು ಈರುಳ್ಳಿನ ಸೇರಿಸ್ಕೊಬೋದು. ಕೆಲವರು ಈರುಳ್ಳಿ ಇಷ್ಟ ಆಗೋಲ್ಲ, ಆದರೆ ಈ ಸಾಂಬಾರಿಗೆ ನೀವು ಒಗ್ಗರಣೆಗೆ ಈರುಳ್ಳಿ ಎಲ್ಲ ಕೊಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಇಂಗು ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಏನು ತೊಂದರೆ ಇಲ್ಲ. ಇಂಗು ಸೇರಿಸೋದ್ರಿಂದ ತುಂಬ ಆರೋಗ್ಯ ಚೆನ್ನಾಗಿರುತ್ತೆ ಹಾಗೂ ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಈರುಳ್ಳಿ ಎಲ್ಲ ಸಹ ಚೆನ್ನಾಗಿ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲೇ. ಈಗ ಸ್ವಲ್ಪ ನೋಡ್ತಾ ಇರ್ಬೋದು, ಕಲರ್ ಅನ್ನೋದು ಚೇಂಜ್ ಆಗಿದೆ. ಈಗ ಸಾಂಬಾರಿಗೆ ನಾವು ಈ ಒಗ್ಗರಣೆನ ಸೇರಿಸಿ ಮತ್ತೊಂದು 1 ಅಥವಾ 2 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಪಡವಲಕಾಯಿ ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಅಂತ. ಯಾರೆಲ್ಲ ಸಾಂಬಾರು ಮಾಡೋದು ಕಷ್ಟ ಅಂದ್ಕೊಂಡಿದ್ದೀರೋ ಅವರೆಲ್ಲ ಸಹ ಈ ರೀತಿ ಮಾಡಿಕೊಂಡ್ರೆ ನಿಮಗೂ ಸಹ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಮನೆ ಮಂದಿ ಎಲ್ಲ ಸಹ ಇಷ್ಟ ಬಿದ್ದು ತಿಂತಾರೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಬೇಕಾದರೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಬೋದು ಎಕ್ಸ್ಟ್ರಾ. ಇಲ್ಲ ಅಂದರೆ ನಾವು ಮೊದಲೇ ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀವಲ್ಲ, ಇಲ್ಲ ಹಾಗೆ ಬಿಟ್ರೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಿಸಿ ಬಿಸಿ ಅನ್ನ ಜೊತೆಗೆ ಪಡವಲಕಾಯಿ ಸಾಂಬಾರನ್ನ ಸೇರಿಸಿ ಒಂದು ರೌಂಡ್ ಊಟ ಮಾಡಿಬಿಟ್ರೆ ಹೊಟ್ಟೆ ಅಂತೂ ತುಂಬ ತಂಪಾಗಿ ತುಂಬ ಚೆನ್ನಾಗಿರುತ್ತೆ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.